ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅನ್ಕೋಬೋದು ನೀವು ನಾನು ಬರ್ದಿರುವಂಥ ತಮ್ನೈಲ್ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದೇಳಿ. ಏನಪ್ಪ ಅಂದರೆ ಕೆಲವ್ರಿಗೆಲ್ಲ ಇರುತ್ತೆ, ನೀವಿಷ್ಟು ಕೆಲಸ ಮಾಡ್ತೀರಾ, ಇದನ್ನೂ ಮಾಡ್ತೀರಾ ನೀವು, ಅದನ್ನೂ ಮಾಡ್ತೀರಾ ಅಂತ ನನಗೆ ಕೇಳೋರು ಅಂತ ಕ್ವಶನು. ಕೆಲವರು ಕೇಳಿದ್ದಾರೆ, ಇಷ್ಟೆಲ್ಲ ಹೇಗೆ ಸಾಧ್ಯ ಆಗುತ್ತೆ, ಹೆಂಗೆ ಮಾಡ್ಬೋದು ನಾವು, ಯಾವ ರೀತಿ ಮಾಡ್ಬೋದು, ನಮ್ಮ ಟೈಮ್ ಹೆಂಗೆ ಸಿಗುತ್ತೆ ನನಗೆ, ಯಾವ ರೀತಿ ನಾನು ಟೈಮ್ ಟೈಮು ಮ್ಯಾನೇಜ್ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಹಾಗೆ ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಹೊಸಬ್ರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇವತ್ತೊಂದು ಕಸ್ಟಮರ್ದು ಬ್ಲೌಸ್ ಬಂದಿತ್ತು, ಅವ್ರು ಮೊನ್ನೆನೇ ಕೊಟ್ಟೋಗಿದ್ದರು ಕೊಟ್ಟಿದ್ದರು. ಬಟ್ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಕೆಲವು ಬೇರೆಯವ್ರ ಹತ್ರ ಹೊಲಿಸಿದ್ದು ಬ್ಲೌಸ್ ಅದು ಅವ್ರಿಗೆ ಹಾಕ್ಕೊಳ್ಳೋಕ್ಕೆ ಬರಲ್ಲ, ರೌಂಡ್ ಶೇಪೇ ಹಿಂದೇನು ಬ್ಯಾಕ್ ತೊಗೊತಾರೆ, ಅದನ್ನು ಸ್ವಲ್ಪ ಕಮ್ಮಿ ತೊಗೊಂಬಿಟ್ಟಿದ್ದಾರೆ, ಅವ್ರಿಗೆ ಹಿಂಗೆ ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ. ಆ ಥರ ಮೂರು ಬ್ಲೌಸು ಚೆನ್ನಾಗಿರೋ ಬ್ಲೌಸು ಎಲ್ಲ ಅವ್ರಿಗೆ ತುಂಬಾ ಇದು ಮಾಡಿಬಿಟ್ಟಿದ್ದಾರೆ. ಅವರು ಅದೇ ಥರನ ಬ್ಲೌಸ್ ತಂದು ನನಗೆ ಹೊಲ್ದು ಕೊಡು ನೀನೇ ಅಂತಂದೇಳಿ ಹೇಳಿದ್ದಾರೆ. ಫಸ್ಟ್ ಒಂದು ಹೊಲ್ದು ಕೊಟ್ಟಿದ್ದೆ, ಅದು ಚೆನ್ನಾಗಾಗಿತ್ತಂತೆ. ಹಾಗಾಗಿ ನಾನು ಇದನ್ನು ಕೂಡ ಕೊಟ್ಟಿದ್ದರು. ಮತ್ತು ಅವು ಮೂರು ಬ್ಲೌಸು ಕೂಡ ನೀನೇ ತಂದು ಹೊಲ್ದು ಕೊಡು ಅಂತ ಹೇಳಿದ್ದಾರೆ. ನನಗೆ ಯಾವ ಟೈಮ್ ಸಿಗುತ್ತೆ ನಾನು ಹೋಗಿ ಟ ತಂದು ಹೊಲ್ದು ಕೊಡಬೇಕು ಅವರಿಗೆ. ಈಗ ಇವತ್ತು ಅದೇ ಅವ್ರದ್ದು ಹೊಸ ಸೀರೆನೇ ಹಂಗೆ ತಂದು ಕೊಟ್ಟಿದ್ದಾರೆ. ಬ್ಲೌಸ್ ಕೂಡ ತೆಗ್ದಿರಲಿಲ್ಲ, ಅದನ್ನು ಹಾಗೇ ನನಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ಇದು ಚೆನ್ನಾಗುತ್ತೆ, ಇದೇ ರೀತಿಯೇ ಹೊಲಿ. ಇದನ್ನು ಕೂಡ ಅವರೇ ಸ್ಟಿಚ್ ಮಾಡಿರೋದು. ಈಗೇನು ಅಳತೆ ಕೊಟ್ಟಿದ್ದಾರಲ್ಲ ಅದು ಚೆನ್ನಾಗಾಗಿದೆ. ಬಟ್ ಅವು ಮೂರು ಬ್ಲೌಸು ತುಂಬ ಚೆನ್ನಾಗಿರೋ ಬ್ಲೌಸನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ ಅವರು. ಖಂಡಿತ ಮುಂದಿನ ವೀಡಿಯೋದಲ್ಲಿ ಏನು ಮಾಡಿದ್ದಾರೆ ಅಂತ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಈ ಕೇಳೋ ಹೇಳೋದಿಷ್ಟ ನಾನು, ಒಬ್ರಿಗೆ ನೀವು ಏನಾದರೂ ಹೊಲ್ದು ಕೊಡ್ತೀರಾ, ನೀವು ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀರಾ ಅಂದರೆ ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡೋ ರೀತಿಯೇ ನಾವು ಏನು ಆಗಿರುತ್ತೆ, ನಾವೇನು ಸ್ಟಿಚಿಂಗ್ ಮಾಡ್ತೀವಲ್ಲ ಅದು ಸೆಕೆಂಡ್ರಿ, ಫಸ್ಟ್ ಏನು ನಾವೇನು ಕಟ್ಟಿಂಗ್ ಮಾಡ್ಕೊತೀವಲ್ಲ ಒಂದಲ್ಲ ಒಂದು ಸಲ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ನಾನು ನಾನಿಲ್ಲಿ ಮಾರ್ಕಿಂಗ್ ಮಾಡ್ತಾಯಿದ್ದೀನಲ್ಲ ಅದನ್ನು ಎರಡೆರಡು ಸರಿ ಇಲ್ಲ ಮೂರು ಮೂರು ಸರಿ ಚೆಕ್ ಮಾಡ್ಕೊತೀನಿ ನಾನು. ಯಾಕಂದರೆ ನಮಗಿರೋದು ಮೇನ್ ಅಲ್ಲೇ ಕಟ್ಟಿಂಗ್ನಲ್ಲೇ, ನಾವೇನು ಸ್ವಲ್ಪ ಮಿಸ್ ಆಯಿತು ಅಂದರೂ ಕೂಡ ನಮಗೆ ಅಲ್ಲಿ ಹೊಡೆತ ಬಿದ್ದುಬಿಡುತ್ತೆ, ತುಂಬಾ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಅದರಲ್ಲಿ ಒಂದು ಪೀಸ್ ಮಿಸ್ ಆದರೂ ಕೂಡ ನಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಅದೇ ಥರ ಬಟ್ಟೆ ಸಿಗೋದು ಕಷ್ಟ, ಅದೇ ಥರನ ನಾವು ಆಮೇಲೆ ತುಂಬಾ ಕಷ್ಟ ಪಡಬೇಕಾಗತ್ತೆ. ಆಮೇಲೆ ಮತ್ತು ಅವ್ರಿಗೆ ಅದೇ ರೀತಿಯೇ ತಂದು ಕೊಟ್ಟು ಹೊಲ್ದು ಕೊಟ್ರು ಕೆಲವರು ತೊಗೊತಾರೆ, ಇನ್ನು ಕೆಲವರು ತೊಗೊಳಕ್ಕೆ ಇಷ್ಟಪಡಲ್ಲ. ಅವ್ರಿಗೆ ಕೆಲವ್ರಿಗೆ ಅದೇ ಅದೇ ಬ್ಲೌಸೇ ಬೇಕಾಗಿರುತ್ತೆ. ಆವಾಗ ಏನೂ ಮಾಡ್ಕೊಳಕ್ಕೆ ಸಾಧ್ಯ ಆಗೋಲ್ಲ. ಅದ್ರಾಗಿರೋ ಒಂದು ಪೀಸ್ ಮಿಸ್ ಆದರೂ ಕೂಡ ತುಂಬಾ ಕಷ್ಟ ಆಗುತ್ತೆ. ನಮ್ಮ ಟೈಲರ್ಸ್ಗಳಿಗೆ ಹೆಂಗಂದರೆ ಒಂದೊಂದು ಪೀಸನ್ನು ಒಂದೊಂದು ಇದು ಇದ್ದಂಗೆ, ನಮ್ಮ ಬಂಗಾರ ಇದ್ದಂಗೆ. ನಿಜವಾಗ್ಲೂ ಒಂದು ಬಂಗಾರ ಕೂಡ ಅಷ್ಟು ಜ ಮಾಡ್ತೀವಿ, ಇಲ್ಲ ಅಂತ ಹೇಳಲ್ಲ, ಬಟ್ ಅದರಷ್ಟು ಜಾಕಿ ಬಟ್ಟೇಲಿ ಮಾಡ್ತೀವಿ ನಾವು. ಯಾಕಂದರೆ ಅದರಲ್ಲಿರುವಂಥ ಒಂದು ಪೀಸ್ ಮಿಸ್ ಆದ್ರೂ ನಮಗೆ ತುಂಬ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು.
ಅದು ಹೇಳ ಹೇಳೋಕ್ಕಾಗಲ್ಲ, ಆ ರೀತಿ ಕಷ್ಟ ಆಗಿಬಿಡುತ್ತೆ ಆಮೇಲೆ ಮಿಸ್ ಆದರೆ. ಈಗ ನಮ್ಮದಾದ್ರೆ ನಾವೇನೋ ಮಾಡ್ಬೋದು, ಮತ್ತು ಬೇರೆಯವ್ರದ್ದು ಇಸ್ಕೊಂಡು ಹೊಲಿತಾ ಇರ್ತೀವಿ ಅಂದಾಗ ಅದು ತುಂಬಾ ಕಷ್ಟ ಆಗುತ್ತೆ. ಅವ್ರಿಗೇನು ಹೇಳೋದು, ಏನಂತಾರೋ ಏನಿಲ್ಲೋ. ಈಗ ಅವರು ನಮ್ಮದು ಒಂದು ಸ್ವಲ್ಪ ಏನೋ ತಿಳ್ಕೊಂಡು ಅವರೇನೋ ಮನವ ಮನವೊಲಿಸಿ ಯಾರಾದರೂ ಒಪ್ಕೋಬೋದು ಕೆಲವರು, ಇನ್ನು ಕೆಲವರಂತೂ ಒಪ್ಕೊಳ್ಳೋಕ್ಕೆ ಸಾಧ್ಯ ಇರೋಲ್ಲ, ಏನೇನೋ ಬೈತಾ ಇರ್ತಾರೆ, ಮತ್ತು ಕಷ್ಟನೇ ಆಗುತ್ತೆ. ನಾವು ಒಬ್ರು ಕಸ್ಟಮರ್ನ ಕಳ್ಕೊತೀವಿ. ಅದಕ್ಕೆ ನಾನು ಹೇಳೋದು, ಫಸ್ಟ್ ನೀವು ಕಟ್ಟಿಂಗನ್ನು ನೋಡ್ಕೊಂಡು ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ನಾಲ್ಕು ನಾಲ್ಕು ಸಲ ನೋಡ್ಕೊಳ್ಳಿ, ಚೆಕ್ ಮಾಡಿಕೊಂಡು ಆಮೇಲೆ ಕಟ್ ಮಾಡಿ. ನನ್ನ ನಿಧಾನಕ್ಕೆ ಆಗಲಿ, ನೀವು ಫಾಸ್ಟಾಗಿ ಕಟ್ ಮಾಡಿ ಅಂತ ನಾನು ಹೇಳಲ್ಲ, ನಿಧಾನಕ್ಕೆ ಆಗಲಿ ನೀವು ಕಟ್ ಮಾಡೋ ರೀತಿಯಲ್ಲಿ ನೋಡಿಕೊಂಡು ಕಟ್ ಮಾಡಿ, ಅಳತೆನ ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡಿ. ತುಂಬಾ ನಮಗೆ ಇರುವಂಥ ಒಂದು ಟಾಸ್ಕ್ ಅಂತಲೇ ಹೇಳಿ, ಟಾಸ್ಕ್ ಒಂದು ಏನೋ ಒಂದು ಚಾಲೆಂಜ್ ನಮಗೆ. ಒಂದೇನು ಬ್ಲೌಸ್ ಹೊಲಿತೀವಿ, ಒಬ್ರದ್ದು ಇನ್ನೊಬ್ರದ್ದು ಹೊಲಿತೀವಿ ಅಂದಾಗ ನಮಗೆ ಸಾಕಷ್ಟು ಭಯಗಳು ಕಾಡ್ತಾ ಇರುತ್ತೆ. ನಾವು ಚೆನ್ನಾಗಿ ಹೊಲಿತೀವಿ, ಫಸ್ಟ್ ಟೈಮ್ ಆಗೋರಿದು, ಫಸ್ಟ್ ಟೈಮ್ ಹೊಲಿಯೋರಿಗೆ ತುಂಬ ಚೆನ್ನಾಗಿ ಹೊಲಿಯೋರು, ಭಾಳ ದಿನದ ವರ್ಷದಿಂದ ಅವ್ರ ಎಕ್ಸ್ಪೀರಿಯೆನ್ಸ್ ಇರೋರು, ಅವ್ರಿಗೇನೋ ಅನ್ಸಲ್ಲ. ಈಗೇನು ನಾವು ಫಸ್ಟ್ ಟೈಮು ಹೊಲಿತಾ ಇರ್ತೀವಲ್ಲ, ನಾವು ಹೊಲಿದಿದ್ದು ಅವ್ರಿಗೆ ಇಷ್ಟ ಆಗುತ್ತಿಲ್ಲೋ, ಏನು ಹೇಳ್ತಾರೆ ಏನೋ, ನಾನಾ ಥರ ಒಂಥರ ಆಲೋಚನೆಗಳು ತಲೆಗೆ ಬರ್ತಾ ಇರುತ್ತೆ. ಬಟ್ ನೀವು ಆ ಭಯನ ಬಿಟ್ಟು ನೀವು ನೀವು ಹೊಲಿತೀರ, ನೀವು ಕಾನ್ಫಿಡೆಂಟ್ ಇದ್ದೀರಾ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಒಂದು ಐದು ಸರಿ ಚೆಕ್ ಮಾಡ್ಕೊಳ್ಳಿ, ನೀವು ಅಳತೆ ಸರಿಯಾಗಿದೆಯಾ ಇಲ್ವಾ, ನಾನು ಎಲ್ಲಿ ಏನು ತಪ್ಪು ಮಾಡಿದೆ ಮಾಡಿದ್ದೀನಿ. ಒಂದು ಸಲ ಅಲ್ಲ ಇದೇನೋ ಇದನ್ನು ಕೊಟ್ಟಿರ್ತಾರಲ್ಲ ಅವರು ಅಳತೆ ಬ್ಲೌಸ್ನ, ಒಂದಲ್ಲ ಎರಡಲ್ಲ ಒಂದು ಐದು ಸರಿ ಆದರೂ ನೀವು ಚೆಕ್ ಮಾಡ್ಕೊಳ್ಳಿ. ಒಂದು ಐದು ಸರಿ ಅಲ್ಲ ಹತ್ತು ಸರಿ ಆದರೂ ನೀವು ಚೆಕ್ ಮಾಡಿ ಕಟ್ ಮಾಡಬೇಕು. ಅಲ್ಲಿವರೆಗೂ ನೀವೇನು ಮಾರ್ಕ್ ಮಾಡಿರ್ತೀರ ಅದೇ ಮಾರ್ಕು ಕರೆಕ್ಟ್ ಇದೆಯಾ ಇಲ್ವಾ ಅನ್ನೋದನ್ನು ನೀವು ಭಾಳ ನೀಟಾಗಿ ಯೋಚನೆ ಮಾಡಿ ಕಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನಾನು ಈ ಟೈಮನ್ನು ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂದರೆ, ನಂದು ಬೆಳಗ್ಗೆ ಎದ್ನೆ ಅಂದರೆ ಆಯಿತು, ಸ್ಟಾರ್ಟಿಂಗ್ ನನ್ನ ಕೆಲಸ. ಒಟ್ಟು ಮಲಗ ಮಲಗೋವರೆಗೂ ಕೆಲಸ ಇದ್ದೇ ಇರುತ್ತೆ. ನಾ ರಾತ್ರಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ನಾನು ಫೋನ್ ಕೂಡ ನೋಡ್ತೀನಿ, ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ಅದರಲ್ಲೇ ನಾನು ಸ್ವಲ್ಪ ಸ್ವಲ್ಪ ಎಲ್ಲದನ್ನು ಮ್ಯಾನೇಜ್ ಮಾಡ್ತೀನಿ. ಯಾವುದೇ ರೀತಿ ಅತೀ ಕಷ್ಟವಾಗಿ ತೊಗೊಳಕ್ಕೆ ಹೋಗಲ್ಲ. ನನಗೆ ಎಷ್ಟಾಗುತ್ತೋ ನಾನು ಅಷ್ಟು ಕಷ್ಟಪಡ್ತೀನಿ. ನಾನೇನು ಈಗ ರೀಸೆಂಟಾಗಿ ನಿಮಗೆ ತೋರಿಸಿದ್ದೆ ಒಂದಿಷ್ಟು ವೀಡಿಯೋಗಳಲ್ಲಿ, ಸೀರೆ ಬೇಕಾದರೆ ವಾಟ್ಸಪ್ ಮಾಡಿ ಅಂತ ಹಾಕಿದ್ದೀನಿ. ಯಾರಾದರೂ ಇಷ್ಟ ಇದ್ದರೆ ದಯವಿಟ್ಟು ವೀಡಿಯೋ ಶಾರ್ಟ್ಸ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬ ಚೆನ್ನಾಗಿದ್ದಾವೆ ಸೀರೆಗಳು. ಫೋ ಮಾಡ್ತಾಯಿದ್ದೀನಿ, ಅದು ಒಂದು ಏನೋ ಒಂದು ಸಣ್ಣ ನನಗೆ ಒಂದು ಟೈಮ್ ಸಿಕ್ಕಾಗ ಮಾಡುವಂಥ ಕೆಲಸ ಅಂತಲೇ ಹೇಳ್ಬೋದು. ಅದನ್ನ ಮುಂದೆ ನನಗೆ ಸಕ್ಸಸ್ ಆಯಿತು ಅಂದರೆ ನಾನು ಖಂಡಿತ ನಿಮಗೆ ತಿಳಿಸ್ತೇನೆ, ಓಕೆನಾ?
ಅದ್ರ ಬಗ್ಗೆ ಅಷ್ಟು ಏನಿಲ್ಲ. ಕೆಲಸನ ನಾನು ತೋಟದ ಕೆಲಸ ನಾವು ಬೇರೆಯವ್ರ ಹತ್ರ ಹಿಂಗೆ ಕೆಲಸ ಮಾಡ್ತಾ ಇರೋದ್ರಿಂದ ಹಗಲಿ ನಾನು ಹೊಲಿಯಲ್ಲ, ರಾತ್ರಿಯೇ ನಾನು ಬಟ್ಟೆ ಹೊಲಿಯುವಂಥದ್ದು. ಒಂದಿನ ಕಟ್ ಮಾಡಿದರೆ ಇನ್ನೊಂದು ದಿನ ಹೊಲಿತೀನಿ, ಇಲ್ಲ ಆವತ್ತೇ ಕಟ್ ಮಾಡಿಕೊಂಡು ಅವತ್ತೇ ಹೊಲಿಯೋದಾದರೆ ಅವತ್ತೇ ಹೊಲಿತೀನಿ, ಇಲ್ಲಾಂದರೆ ಅಡುಗೆ ಇರುತ್ತೆ, ಅಡುಗೆ ಏನಾದರೂ ಕೆಲಸ ಇದ್ದೇ ಇರುತ್ತೆ, ಆವಾಗ ನಾನು ಮಾಡ್ತಾಯಿರ್ತೀನಿ. ಸುಮ್ಮನೆ ಕೂತ್ರೆ ಕೂಡ್ಬೇಕು ಅನಿಸುತ್ತೆ, ಸುಮ್ಮನೆ ನೋಡ್ತಾ ಇದ್ದರೆ, ಫೋನ್ ನೋಡ್ತಾ ಇದ್ದರೆ ನೋಡ್ಬೇಕು ಅನಿಸುತ್ತೆ. ನಾವು ಅದ್ರ ಕಡೆ ಗಮನ ಜಾಸ್ತಿ ಕೊಟ್ಟಾಗ ಅದ್ರ ಕಡೆಯೇ ಹೋಗುತ್ತೆ, ನಾವು ಕೆಲ್ಸದ ಕಡೆ ಗಮನ ಕೊಟ್ಟಾಗ ಕೆಲ್ಸದ ಕಡೆಯೇ ಹೋಗುತ್ತೆ. ಯಾವುದೇ ರೀತಿ ನಮಗೆ ಮಾಡಲೇಬಾರ್ದು, ನನ್ನ ನೀನು ಏನೋ ಒಂದು ಇರುತ್ತೆ. ಕೆಲವರು ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಫೋನ್ ನೋಡಿ ಅರ್ಧಕ್ಕರ್ಧ ಟೈಮ್ ಪಾಸ್ ಮಾಡೋದು ಮಾಡ್ತಿರ್ತಾರೆ. ಬಟ್ ನಾವು ಹೆಂಗೆ ಇರ್ತೀವೋ ನಮ್ಮ ಮನಸ್ಥಿತಿ ನಮ್ಮ ಮನಸ್ಥಿತಿಗೆ ತಕ್ಕಂಗೆ ನಾವು ಹೋಗೋಕ್ಕಾಗಲ್ಲ. ನಾವು ಒಂದು ಏನೋ ನೋಡ್ತಾ ಇದ್ದರೆ ಕಂಟಿನ್ಯೂ ಅದನ್ನೇ ಕೂಡಬಾರ್ದು. ಏನೋ ಒಂದು ಸ್ವಲ್ಪ ಸ್ವಲ್ಪ ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಡ್ತಾನೆ ಇರಬೇಕು. ಆ ಕೊಟ್ಟಾಗ ನಾವು ಏನು ಕೆಲಸ ಮಾಡ್ತೀವಿ, ನಾವು ಏನು ಮಾಡ್ಬೇಕು ಅಂದ್ಕೊಂಡಿರ್ತೀವಿ ಅದನ್ನು ನಾವು ಮಾಡ್ತಾ ಇರಬೇಕು. ಇಲ್ಲೇ ನಮ್ಮ ಕೈಲೇ ಏನೂ ಆಗಲ್ಲ, ಏನು ನಾವು ಮಾಡ್ತೀವಾ, ನಿಮ್ಮ ಮೇಲೆ ನಿಮಗೆ ಕೆಲವರು ಕಾನ್ಫಿಡೆಂಟ್ ಇರಲ್ಲ. ನೀವು ಅದನ್ನು ನೀವು ನೀವೇನು ಮಾಡ್ಬೇಕು ಅಂದ್ಕೊಂಡಿರ್ತೀರ ಅದನ್ನು ಮರೆತ್ಬಿಟ್ಟು ಇನ್ನೇನೋ ಮಾಡ್ತಾಯಿರ್ತೀರ. ಬರೀ ಅಡುಗೆ ಕೆಲಸ ಅದಿಷ್ಟ ಆಗಬಾರ್ದು ನಮ್ಮ ಜೀವನ ನಮ್ಮದು ನಾವು ರೂಪಿಸ್ಕೊಳಕ್ಕೆ ಏನಾದರೂ ಒಂದು ನಾವು ನಮ್ಮದೇ ಆದಂಥ ಏನಾದರೂ ಒಂದು ಮಾಡಿಕೊಳ್ಳೇಬೇಕು. ಅದ್ರ ಗುರಿನ ನಾವು ನೋಡ್ಕೊತ ಅದ್ರ ಗುರಿ ಕಡೆ ನಮ್ಮ ಗಮನ ಕೊಡಬೇಕು. ಅಂದಾಗ ನಿಮ್ಮ ಗುರಿ ಇತ್ತಂದರೆ ಖಂಡಿತ ಅದು ನಿಮ್ಮನ್ನು ಕೆಲಸ ಮಾಡಿಸ್ತಾನೆ ಇರುತ್ತೆ. ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ಸಾಧಿಸೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಯಾರೇ ಆಗಲಿ ಎಷ್ಟು ನಮಗೆ ಕಷ್ಟ ಆಗುತ್ತೆ ಅಂದ್ಕೋಬೇಡಿ, ಇಷ್ಟಪಟ್ಟು ಮಾಡಿ. ಆ ಕೆಲಸ ನಿಮಗೆ ತುಂಬಾ ಸಕ್ಸಸ್ಸನ್ನು ಕೊಡುತ್ತೆ, ನಿಮಗೆ ಒಂದು ಇಂಟ್ರೆಸ್ಟೂ ಬರುತ್ತೆ ಕೆಲ್ಸದ ಮೇಲೆ. ನನಗಿಷ್ಟ ಆಗುವಂಥ ಕೆಲಸ ಅಂದರೆ ನನಗೆ ಇದು ಇಷ್ಟ. ಆ ಟೈಲರಿಂಗ್ ಕೆಲಸ ಅಂದರೆ ಬ್ಲೌಸ್ ಹೊಲಿಯೋದು, ಬಟ್ಟೆ ಸ್ಟಿಚಿಂಗ್ ಮಾಡೋದು ನನಗೆ ತುಂಬಾ ತುಂಬ ತುಂಬ ಅಂದರೆ ಇದೇ ಇಷ್ಟ ನನಗೆ. ಬಟ್ ಪರಿಸ್ಥಿತಿಗಳು ನಮ್ಮ ಪರಿಸ್ಥಿತಿಗಳು ನಮ್ಮ ಪರಿಸ್ಥಿತಿ ತಕ್ಕಂಗೆ ನಾವು ಹೋಗ್ಬೇಕು. ಈಗ ನಮ್ಗೆ ಇಷ್ಟ ಅಂತಲೇ ಬರೀ ಅದನ್ನೇ ಮಾಡ್ಕೊತ ಕೂಡೋಕ್ಕಾಗಲ್ಲ. ಈಗ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ನಾವೀಗ ಅದ್ರ ಪ್ರಕಾರನೇ ಹೋಗ್ಬೇಕಾಗತ್ತೆ. ಇಲ್ಲಾಂದರೆ ಭಾರವಾದ ಮನಸ್ಸಿನಿಂದ ಆಗಲಿ ಮಾಡೋಕೆ ಹೋಗ್ಬಾರ್ದು. ಯಾಕಂದರೆ ನಮ್ಮ ಪರಿಸ್ಥಿತಿ ಹಾಗಿದೆ, ನಾವು ಅದಕ್ಕೆ ಹೊಂದ್ಕೋಬೇಕು. ಹೊಂದ್ಕೊಂಡು ಹೋದ್ರೇ ಜೀವನ. ಆದ್ರೆ ಮೇನಾಗಿ ಮನೇಲಿ ಸಪೋರ್ಟಿಂಗ್ ಇರಬೇಕು. ನಮ್ಮ ಮನೇಲಿ ಅದು ಇದ್ದೇ ಇದೆ ಸಪೋರ್ಟಿಂಗು. ಹಾಗಾಗೇ ನಾನು ಹಿಂಗೆ ಮಾಡೋಕೆ ಸಾಧ್ಯ ಅಂತಲೇ ಹೇಳ್ಬೋದು. ಮನೇಲಿ ಸಪೋರ್ಟ್ ಇಲ್ಲ ಅಂದರೆ ನಾವೇನು ಮಾಡೋಕೆ ಸಾಧ್ಯ ಇಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಮೇನ್ ಇರೋದು ಮನೆಯವರು, ನಮ್ಮ ಮನೆಯ ಸಪೋರ್ಟ್ ಬೇಕಾಗುತ್ತೆ. ಅದೇ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಸಿಚುವೇಶನ್ ಹಂಗಿರುತ್ತೆ ಕೆಲವ್ರದ್ದು. ಕೆಲವ್ರು ಮಾಡ್ಬೇಕು ಅಂದ್ಕೊಂಡಿರ್ತಾರೆ, ಬಟ್ ಮನೇಲಿ ಬಿಡ್ತಿರಲ್ಲ. ಹಾಗೆ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ನಾವು ಏನು ಮಾಡ್ತೀವಿ, ನಾವು ಏನಿಲ್ಲ ಅನ್ನೋದು ನಮಗೆ ಗೊತ್ತಿದ್ದರೆ ಸಾಕು ಅಂತ ನಾನು ಅಂದ್ಕೊತೀನಿ. ಈಗ ನಾನು ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಮೇನ್ ಫ್ಯಾಬ್ರಿಕ್ ಬ್ಲೌಸ್ ಎಲ್ಲ ಇಟ್ಬಿಟ್ಟು ಅದನ್ನೇ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತೀನಿ. ಯಾಕಂದರೆ ನಾನು ಒಂದು ಎಲ್ಲನೂ ಒಂದೇ ದಿನ ಮಾಡ್ಕೊಳಕ್ಕೆ ಹೋಗಲ್ಲ, ನನಗೆ ಅತಿ ಹೆಚ್ಚು ಕಷ್ಟನೂ ಮಾಡ್ಕೊಳಕ್ಕೆ ಹೋಗಲ್ಲ. ನಾವು ಯಾವುದೇ ರೀತಿ ಆದ್ರೂ ಕಷ್ಟ ಮಾಡ್ಕೋಬಾರ್ದು. ನಮಗೆ ನಮ್ಮ ಅನುಕೂಲ ಹೆಂಗಿರುತ್ತೋ ಹಾಗೆ ಮಾಡಬೇಕು. ನಾವು ಅದನ್ನು ಮಾಡ್ತೀವಿ, ಇದನ್ನು ಮಾಡ್ತೀವಿ, ಅವ್ರು ಮಾಡ್ತಾರೆ, ನಮ್ಮ ಕೈಲಿ ಆಗಲ್ವಾ ಅನ್ನೋದೊಂದು ಇಟ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಯಾವುದೇ ರೀತಿ ಆದರೂ ಸಾಧ್ಯ ಆದೇ ಆಗುತ್ತೆ, ನಿಮಗೆ ಖಂಡಿತ ಸಾಧ್ಯ ಆಗುತ್ತೆ. ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡಿ. ನಮ್ಮ ಕೈಲಿ ಆಗಲ್ಲ, ಅವ್ರು ಇಷ್ಟು ಹೊಲಿತಾರೆ, ನಮ್ಗೆ ಆಗಲ್ಲ, ನಮ್ಮ ಕಸ್ಟಮರ್ಸ್ ಬರಲ್ಲ. ನೀವು ಕಸ್ಟಮರ್ಸ್ ಅವ್ರು ಬರಲ್ಲ, ನೀವು ಅವ್ರನ್ನ ಬರೋ ರೀತಿ ಮಾಡ್ಕೋಬೇಕು. ಯಾವ ರೀತಿ ಅವರು ಒಂದು ಬ್ಲೌಸ್ ನಿಮಗೆ ಕೊಟ್ರು ಅಂದರೆ ಅದನ್ನು ನೀಟಾಗಿ ನೀವು ಲೇಟಾದರೂ ಪರವಾಗಿಲ್ಲ, ಸ್ವಲ್ಪ ನೀಟಾಗಿ ಹೊಲ್ದು ಕೊಟ್ಟರೆ ಅವರೇ ಬಂದು ಇನ್ನೊಂದಿಷ್ಟು ಬ್ಲೌಸ್ಗಳನ್ನು ನಿಮ್ಗೆ ಹಾಕೋದಾಗಿರ್ಬೋದು, ಎಲ್ಲ ನಿಮಗೆ ಹೆಲ್ಪ್ ಆಗುತ್ತೆ. ನೀವು ಫಸ್ಟಿಗೆ ಬಂದಾಗ ಅವರಿಗೆ ಹೆಂಗೆ ಹೊಲ್ಕೊಡ್ತೀರೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಖಂಡಿತ ನಾನು ಮುಂದಿನ ವಿಡಿಯೋದಲ್ಲಿ ಅದನ್ನೇ ಮಾಡ್ತೀನಿ, ಯಾವ ರೀತಿ ಹೆಂಗೆ ಬ್ಲೌಸನ್ನು ಎಲ್ಲಿ ಏನು ತಪ್ಪು ಮಾಡಿದ್ದಾರೆ ಅಂತಲೂ ನಿಮಗೆ ತಿಳಿಸ್ತೀನಿ. ತುಂಬ ಚೆನ್ನಾಗಿರೋ ಬ್ಲೌಸನ್ನು ಹಾಳು ಮಾಡಿದ್ದಾರೆ, ಬಟ್ ಅವ್ರು ಯಾಕೆ ಅದು ಹೋಗಿ ಕೊಟ್ಟಿದ್ದೀರ ಅವರು, ಮತ್ತೆ ಒಳ್ಳೆ ಅದು ಸರಿ ಮಾಡೋಕ್ಕಾಗಲ್ಲ. ಕೆಲವೊಂದು ಸರಿ ಮಾಡೋದಾದರೆ ಮಾಡ್ಬೋದು, ಕೆಲವೊಂದು ಸರಿ ಮಾಡೋಕ್ಕೆ ಆಗಲ್ಲ, ಅದು ಅಲ್ಲಿ ಹೋಯ್ತಂತಲೇ ಅರ್ಥ. ಬ್ಲೌಸ್ ಹಿಂಗಿರುತ್ತೆ. ಸ್ವಲ್ಪ ನೀವು ಕಟ್ಟಿಂಗ್ ಮಾಡಬೇಕಾದ್ರೇ ನೋಡಿಕೊಂಡು ಕಟ್ಟಿಂಗ್ ಮಾಡಿ, ಯಾವುದೇ ಭಯ ಪಡೋಕ್ಕೆ ಹೋಗಬೇಡಿ. ನೀವು ಒಂದು ಎರಡು ಮೂರು ಸಲ ಮನೆಯಲ್ಲೇ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ನೀವು ಆಮೇಲೆ ಇಲ್ಲ ಪೇಪರ್ ಮೇಲೆ ಆಗಿರ್ಬೋದು, ಫಸ್ಟ್ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿ, ಅದು ನಿಮಗೆ ಕರೆಕ್ಟ್ ಬಂತು, ಕರೆಕ್ಟಾಗಿ ಆಯಿತು ಅಂದಾಗ ವೇಸ್ಟ್ ಬಟ್ಟೆಯಲ್ಲಿ ಮಾಡಿ. ಪ್ರತಿಯೊಂದು ನಿಮಗೆ ಫಸ್ಟಾಗಿ ಪೇಪರು ಇಲ್ಲ ವೇಸ್ಟ್ ಬಟ್ಟೆಯಲ್ಲಿ, ಫಸ್ಟ್ ಪೇಪರಲ್ಲಿ ಮಾಡಿ, ಆಮೇಲೆ ವೇಸ್ಟ್ ಬಟ್ಟೆಯಲ್ಲಿ ಮಾಡಿ, ನಿಮ್ಮದು ನೀವೇ ಹೊಲ್ಕೊಂಡು ನಿಮಗೆ ಕರೆಕ್ಟ್ ಆಯಿತು, ನಿಮಗೆ ಪರ್ಫೆಕ್ಟ್ ಆಯಿತು ಅಂದಾಗ ಅದನ್ನು ನೀವು ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ಅದನ್ನು ಕಸ್ಟಮರ್ಸ್ ಮೇಲೆ ಇದು ಮಾಡೋಕ್ಕೆ ಹೋಗ್ಬಾರ್ದು, ನಮ್ಮ ಮೇಲೆ ನಾವೇ ಫಸ್ಟು ಮಾಡ್ಕೊ ಪ್ರಾಕ್ಟೀಸ್ ಮಾಡ್ಕೋಬೇಕು. ನಮ್ಮ ಬ್ಲೌಸ್ಗಳನ್ನು ನಾವೇ ಹೊಲ್ಕೊಂಡು ಪ್ರಾಕ್ಟೀಸ್ ಮಾಡಿ ಅದು ಚೆನ್ನಾಗಾಯಿತು ಅಂದಾಗ ನೀವು ಬೇರೆಯವ್ರದ್ದು ತೊಗೊಳಕ್ಕೆ ಏನು ಅಭ್ಯಂತರ ಇಲ್ಲ ಅಂತ ಹೇಳ್ತೀನಿ ನಾನು. ಈಗೆಲ್ಲನೂ ಆಯಿತು, ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಇದನ್ನು ಇವತ್ತು ಟೈಮ್ ಇತ್ತು, ನಾನು ಹೊಲಿಬೋದಾಗಿತ್ತು, ಬಟ್ ನನಗೆ ರೆಸ್ಟ್ ಬೇಕು. ಯಾಕಂದರೆ ನಮಗೆ ಎಷ್ಟು ಸ್ವಲ್ಪ ರೆಸ್ಟ್ ಸಿಕ್ತಂದರೆ ನಮಗೆ ಇನ್ನೂ ಮೂಡ್ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಯಾವತ್ತೇ ಆಗಲಿ ಜಾಸ್ತಿ ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಲ್ಲ. ಈಗ ರಜೆ ಇಷ್ಟು ಇಷ್ಟು ದಿನ ಸ್ಕೂಲು, ಹಾಗಾಗಿ ನಾನು ಏಳು ಗಂಟೆಗೆ ಏಳ್ತಿದ್ದೆ. ನಿಜ ಹೇಳ್ತೀನಿ, ನಾನು ಏಳು ಗಂಟೆಗೆ ಏಳೋದು.
ಸ್ಕೂಲ್ ಇತ್ತಂದರೆ ಸ್ವಲ್ಪ ಆರೂವರೆ ಆರು ಗಂಟೆ ಹಿಂಗೆ ಏಳ್ತೀನಿ. ಇನ್ಮೇಲೆಲ್ಲ ಬೇಗ ಏಳಬೇಕು, ಸ್ಕೂಲ್ ಇನ್ನೇನು ಸ್ಟಾರ್ಟಿಂಗ್ ಆಯ್ತಲ್ವ, ಬೇಗ ಏಳಬೇಕು, ಎಲ್ಲ ಕೆಲಸನೂ ಮುಗಿಸ್ಕೋಬೇಕಾಗತ್ತೆ. ಈಗೆಲ್ಲ ಅದು ಕರೆಕ್ಟಾಗಿ ನಾವು ನೋಡಿಕೊಂಡು ಸುತ್ತಿ ಒಂದು ಸೈಡ್ ಇಟ್ಬಿಟ್ರೆ ಮುಂದಿನ ಸೈಡ್ ನಾವೇನು ಇದು ಮಾಡೋಕ್ಕೆ ಹೋಗಲ್ಲ. ಈಗೆಲ್ಲ ಆಯಿತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮತ್ತೆ ಮುಂದಿನ ವೀಡಿಯೋದ ಮತ್ತೆ ನಿಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ.